Oh, Senator, Senator Hanson-Young.
Stinking extinction salmon. Extinction salmon.
Oh, Senator, Senator Hanson-Young, remove the prop from the chamber.
Stinking extinction salmon. Extinction salmon.
ನಮಸ್ಕಾರ. ಆಸ್ಟ್ರೇಲಿಯಾದ ಸೆನೆಟರ್ ಸಾರಾ ಹ್ಯಾನ್ಸನ್-ಯಂಗ್ ಸಂಸತ್ತಿನಲ್ಲಿ ಪ್ರತಿಭಟನೆಯ ಭಾಗ ಆಗಿ ಸತ್ತ ಸಾಲ್ಮನ್ ಮೀನನ್ನ ಕೈಯಲ್ಲೇ ಹಿಡಿದುಕೊಂಡು ಮಾತನಾಡಿರೋ ಘಟನೆ ಆಸ್ಟ್ರೇಲಿಯಾ ಸಂಸತ್ನಲ್ಲಿ ಇತ್ತೀಚೆಗೆ ನಡೆದಿದೆ. ಗ್ರೀನ್ಸ್ ಪಕ್ಷದ ಸೆನೆಟರ್ ಆಗಿರೋ ಸಾರಾ ಹ್ಯಾನ್ಸನ್ ಈ ಹೊಸ ಮಸೂದೆಯನ್ನ ವಿರೋಧ ಮಾಡಿ ಕೈಯಲ್ಲಿ ಸತ್ತ ಮೀನನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಅಂತ ಬಿಬಿಸಿ ವರದಿಯನ್ನ ಮಾಡಿದೆ. ಆಸ್ಟ್ರೇಲಿಯಾದ ಪ್ರಧಾನಿ ಆಂಥೋನಿ ಆಲ್ಬನೀಸ್ ನೇತೃತ್ವದ ಲೇಬರ್ ಸರ್ಕಾರ ಸಾಲ್ಮನ್ ಮೀನು ಕೃಷಿಗೆ ಸಂಬಂಧಿಸಿದಂತೆ ಹೊಸ ಮಸೂದೆಯೊಂದನ್ನ ಸದನದಲ್ಲಿ ಮಂಡಿಸಿತ್ತು. ಈ ಮಸೂದೆ ಸಾಲ್ಮನ್ ಕೃಷಿ ಉದ್ಯಮವನ್ನ ಬೆಂಬಲಿಸೋ ಗುರಿಯನ್ನ ಹೊಂದಿದೆ ಅಂತ ಸರ್ಕಾರ ಹೇಳಿದೆ. ಆದ್ರೆ ಈ ಹೊಸ ಮಸೂದೆ ಪರಿಸರ ರಕ್ಷಣೆಗೆ ಸಂಬಂಧಿಸಿದ ನಿರ್ಧಾರಗಳನ್ನ ಪರಿಶೀಲಿಸೋ ಮತ್ತು ಪ್ರಶ್ನಿಸೋ ಸಾರ್ವಜನಿಕರ ಹಕ್ಕನ್ನ ಸೀಮಿತಗೊಳಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಅಷ್ಟೇ ಅಲ್ಲದೆ ಟಾಸ್ಮೇನಿಯಾದ ಮ್ಯಾಕ್ವೆರಿ ಹಾರ್ಬರ್ ವಿಶ್ವ ಪರಂಪರೆಯ ತಾಣ ಆಗಿದ್ದು, ಅಲ್ಲಿ ಮೋಗಿನ್ ಸ್ಕೇಟ್ ಎಂಬ ಅಳಿವಿನಂಚಿನಲ್ಲಿರೋ ಮೀನಿನ ವಾಸಸ್ಥಾನ ಕೂಡ ಆಗಿದೆ. ಅಲ್ಲಿ ಸಾಲ್ಮನ್ ಕೃಷಿ ನಡೆಸೋದ್ರಿಂದ ಉಂಟಾಗೋ ಮಾಲಿನ್ಯದ ಪರಿಣಾಮದ ಬಗ್ಗೆ ಸಂರಕ್ಷಣಾ ಅಧಿಕಾರಿಗಳು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸದನದಲ್ಲಿ ಸಾರಾ ಹ್ಯಾನ್ಸನ್ ಮಾತಾಡಿರೋ ಸಂಪೂರ್ಣ ವಿಡಿಯೋ ಇಲ್ಲಿದೆ ನೋಡಿ.
Australian Conservation Foundation, the Australian Marine Conservation Society, W W F, Greenpeace, the Australia Institute, they've all condemned these laws. On the eve of the election, have you sold out your environment credentials for a rotten, stinking extinction salmon?
Order. Order. Oh, Senator, Senator Hanson-Young.
Extinction salmon.
Senator, Senator Hanson-Young, remove the prop from the chamber. Senator Hanson-Young, you, you're not in a debate with me. It's a prop. It's a prop. Remove it from the chamber.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.